ನಾವು ಯಾವ ಬೆದರಿಕೆಗೂ ಬಗ್ಗವರಲ್ಲ ನಿಷೇಧ ಮಾಡ್ತೀವಿ ಅಂತೇಳಿ ವಾಣಿಜ್ಯ ಮಂಡಳಿಯರು ಹೇಳಿದ್ದಾರೆ ನಿಷೇಧ ಮಾಡಲಿ ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಕನ್ನಡಕ್ಕೆ ಅವಮಾನ ಮಾಡೋದು ನಮ್ಮ ತಾಯಿಗೆ ಅವಮಾನ ಮಾಡೋದು ಅಲ್ಲೇ ಇವತ್ತು ಕೂಡ ನಾನು ಕ್ಷಮೆ ಕೇಳಲ್ಲ ಉದ್ದಟ್ಟನಂತನ ತೋರಿಸ್ತಾ ಇದ್ದಾರೆ ಅವರಂಥ ಹಿರಿಯ ನಥನಿಗೆ ಈ ಥರ ಶೋಭೆ ತರಲ್ಲ ಅವರ ಚಲನಚಿತ್ರಗಳಿಗೆ ನಾವು ಗೌರವಿಸ್ತೀವಿ ಆದರೆ ಅವ್ರ ಮಾತಿಗೆ ಗೌರವ ಪಡಬೇಕು ಅನ್ನೋದೇನು ರೂಲ್ಸ್ ಅಲ್ಲ ಕನ್ನಡದ ಭಾಷೆ ಅದಕ್ಕೆ ಆದ ಒಂದು ಇತಿಹಾಸ ಇದೆ ನಾನು ಇವತ್ತು ಹೇಳ್ತೀನಿ ಊಟಿ ಮತ್ತು ಹೊಸೂರು ಹಿಂದೆ ಮೈಸೂರು ಸಂಸ್ಥಾನದ ಭಾಗ ಆಗಿತ್ತು ಈಗ ತಮಿಳ್ನಾಡಲ್ಲಿದೆ ಅದನ್ನು ಈಗ ಕರ್ನಾಟಕಕ್ಕೆ ಸೇರಿಸ್ಬಿಡಲಿ ನಮ್ಮ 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 ರಾಜ್ಯದಕ್ಕೆ ಸೇರಿದಂಥದ್ದು ನವರತ್ತ ಆಗಿರಬೇಕು ನಮ್ಮ ಭಾಷೆ ನಮ್ಮ ನೆಲ ಪುರಾತನವಾದದ್ದು ಊಟಿ ಮತ್ತು ಹೊಸೂರು ಕೂಡ ಕರ್ನಾಟಕದ ಭಾಗ ಮೊದಲು ಮೈಸೂರು ಸಂಸ್ಥಾನದಲ್ಲೇ ಇತ್ತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಮೂರನೇ ಮೈಸೂರು ಯುದ್ಧದಲ್ಲಿ ಹೊಸೂರು ಅವತ್ತಿನ ಮದ್ರಾಸ್ ಪ್ರಾಂತ್ಯಕ್ಕೆ ಅವರು ಅಕ್ರಮವಾಗಿ ಹಾಕೊಂಡು ವಶಪಡಿಸ್ಕೊಂಡಿದ್ದಾರೆ ಕರ್ನಾಟಕ ಹತ್ರ ಇದೆ ಬೆಂಗಳೂರಿಂದ ನಲ್ವತ್ತು ಕಿಲೋಮೀಟರ್ ಇದೆ ಅವ್ರ ಇನ್ನೂ ಇಂಪ್ರೂವ್ ಆಗುತ್ತೆ ಅದರಿಂದ ಹೊಸೂರಿನೂ ಊಟಿನೂ ನಮ್ಮ ಕರ್ನಾಟಕಕ್ಕೆ ಸೇರಿಸಲಿ ಇದೆಲ್ಲ ತಮಿಳುನಾಡು ಕರ್ನಾಟಕದಲ್ಲಿ ನಾವು ಮಾಡ್ತಾರೆ ಅಂತ ದೌರ್ಜನ್ಯ ಅಲ್ವಾ ಕಮಲಾಸನ್ ಅವ್ರಿಗೆ ಬುದ್ಧಿವಾದ ಹೇಳಿ ಅವರು ಪಕ್ಕದ ರಾಜ್ಯದ ಅವ್ರ ಜೊತೆ ಯಾವ ರೀತಿ ನಡ್ಕೋಬೇಕು ಅಂತ ನಾವೇನು ಅವ್ರ ಋಣದಲ್ಲಿ ಇಲ್ಲ ನಮ್ಮ ಋಣದಲ್ಲಿ ಅವರಿದ್ದಾರೆ ಕಾವೇರಿ ನೀರನ್ನ ನಿಲ್ಲಿಸಿದ್ರೆ ಕುಡಿಯೋದಕ್ಕೆ ಬೆಳೆಯೋದಕ್ಕೆ ನೀರಿರಲ್ಲ ಅದನ್ನು ಇರಲಿ ಅವ್ರಿಗೆ ಕಾವೇರಿ ನಮ್ಮದು ನಮ್ಮ ಋಣದಲ್ಲಿ ತಮಿಳ್ನಾಡು ತಮಿಳ್ನಾಡಿನ ಋಣದಲ್ಲಿ ನಾವಿಲ್ಲ